ಸಿ ಎಂ ಅವರು ಮೈಸೂರಲ್ಲಿ ಒಂದು ಮಾತು ಹೇಳಿದ್ರು, ಅಂದ್ರೆ ದೇವೇಗೌಡರು ಪ್ರಜ್ವಲ್ನ ಕಳಿಸ್ಬಿಟ್ಟು ಹಿಂದೆ ಲೆಟರ್ ಹಾಕಿದ್ರೆ ಏನ್ ಪ್ರಯೋಜನ ಅಂತ ಹೇಳಿದ್ದಾರೆ. ಏನ್ ಹೇಳ್ತೀರಿ ಸರ್?
ಈಗ ಸಿದ್ದರಾಮಯ್ಯನವರು ಆ ಮಾತು ಹೇಳಿದ್ದಾರೆ, ಎಚ್ ಡಿ ಕುಮಾರಸ್ವಾಮಿ ಅವರು ಇನ್ನೊಂದು ಮಾತು ಹೇಳಿದ್ದಾರೆ. ಅವ್ರು ಸಿದ್ದರಾಮಯ್ಯನವ್ರ ಮಗನ ಬಗ್ಗೆ ಹೇಳಿದ್ದಾರೆ, ಇವರು ಪ್ರಜ್ವಲ್ ಬಗ್ಗೆ ಹೇಳಿದ್ದಾರೆ. ನಾವು ಎಷ್ಟು ಸರ್ಕಾರ ಏನು ಮಾಡಬೇಕೋ ಅದನ್ನು ಮಾಡಿದ್ದೀರಿ. ತನಿಖೆಗೆ ಆದೇಶ ಮಾಡ್ಬಿಟ್ಮೇಲೆ ತನಿಖೆ ಅದ್ರ ಪಾಡಿಗೆ ಅದು ನಡಿಬೇಕು, ಕಾಮೆಂಟ್ ಮಾಡಬಾರ್ದು. ಅವ್ರು ಹೇಳ್ಬೇಕು ಏನೇನಾಗಿದೆ ಅಂತ, ಯಾರು ಕಳಿಸಿದ್ದಾರೆ, ಏನೇನಾಗಿದೆ, ತನಿಖೆ ವರದಿ ಬಂದ ಮೇಲೆ ಮಾತಾಡಬೇಕೇ ಹೊರತು ನಾವು ಸರ್ಕಾರನೇ ತನಿಖೆನೂ ನೇಮಕ ಮಾಡಿ ಅದ್ರ ಬಗ್ಗೆ ನಾವೇ ಮಾತಾಡಿದ್ರೆ ತನಿಖೆ ಎಲ್ಲಿ ಹೋಗ್ಬೋದು? ಯಾರೇ ಆಗಲಿ ವೈಯಕ್ತಿಕವಾಗಿ ಗಾಜಿನ ಮೇಲೆ ಕೂತ್ಕೊಂಡು ಕಲ್ಲೊಡೆಯೋ ಕೆಲಸನ ಯಾವುದೇ ರಾಜಕಾರಣಿಗಳು ಮಾಡಬಾರ್ದು. ನಿಮ್ಮ ಮನ್ಸಿಗೆ ಎಷ್ಟು ನೋವಾಯ್ತದೋ ಬೇರೆಯವ್ರ ಮನ್ಸಿಗೂ ಅಷ್ಟೇ ನೋವಾಯ್ತು ಅನ್ನೋದನ್ನ ಅರ್ಥ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ನಮ್ಮ ನಾಯಕರುಗಳಲ್ಲಿ ಮನವಿ ಮಾಡ್ತೀನಿ.
ಸಾಕಷ್ಟು ಚರ್ಚೆ ನಡೀತಿದೆ, ಮಾಜಿ ಪ್ರಧಾನಿಗಳು ಅವ್ರ ಬಗ್ಗೆ ಇಷ್ಟು ಲಘುವಾಗಿ ಮಾತನಾಡ್ತಾರೆ.
ನನಗೆ ಹೇಳಿದ್ನಲ್ಲ, ಈಗ ಮಾಜಿ ಪ್ರಧಾನಿಗಳು ಮನಸ್ಸಿಗೆ ನೋವಾಗೋದಾಗಲಿ, ಸಿದ್ದರಾಮಯ್ಯನವ್ರ ಮನಸ್ಸಿಗೆ ಇವತ್ತು ನೋವಾಗಿಲ್ವಾ? ನಿಮ್ಮ ಮಗ ಎಲ್ಲಿ ಹೋಗಿದ್ರು, ಯಾರನ್ನ ಕರ್ಕೊಂಡು ಹೋಗಿದ್ರು, ಯಾಕೆ ಹೋಗಿದ್ರು, ತನಿಖೆ ಮಾಡಿ ಅಂತ ಹೇಳಿಲ್ವೇ? ಎಲ್ಲಿಗೆ ಹೋಯ್ತಾ ಇದೆ ಇದು, ಎಲ್ಲಿಗೆ ಹೋಗುತ್ತೆ? ಅದಕ್ಕೋಸ್ಕರ ತನಿಖೆಗೆ ಆದೇಶ ಮಾಡಾಗಿದೆ, ತನಿಖೆ ಆಗಲಿ ಶಿಕ್ಷೆ ಆಗಲಿ ಅಂತ ದೇವೇಗೌಡರು ಹೇಳಿ ಕುಮಾರಸ್ವಾಮಿ ಅವರು ಹೇಳಾಗೋಗಿದೆ. ಎಲ್ಲರೂ ಇರಲಿ, ಯಾರು ಕಳಿಸಿರ್ಲಿ, ಯಾರು ಹೋಗಿರಲಿ, ತನಿಖೆ ನಡೀತಾ ಇದೆ, ಶಿಕ್ಷೆ ಆಗುತ್ತೆ. ಅದ್ರ ಬಗ್ಗೆ ಯಾಕೆ ದಿನ ಕಾಮೆಂಟ್ ಮಾಡ್ತೀರಿ? ದಿನ ಟಿ ವಿಲಿ ಯಾಕೆ ಇದು ಮಾಡ್ತೀರಿ? ಕರ್ನಾಟಕ ಕನ್ನಡಿಗರ ಮುಖಕ್ಕೆ ಯಾಕೆ ಮಸಿ ಬಳಿತಾ ಇದ್ದೀರಿ? ಬೇರೆ ಕೆಲಸ ಇಲ್ವೇ ಮಾಡಲಿಕ್ಕೆ? ಇದನ್ನೇ ಮಾತಾಡಬೇಕೆ ಪ್ರತಿದಿನ ಪ್ರತಿದಿನ ಮಾತಾಡಬೇಕೆ? ಇದನ್ನ ತಪ್ಪು.
ಕಾಂಗ್ರೆಸ್ ಅವರು ಮಾತನಾಡ್ತಿದ್ದಾರೆ, ಇದ್ರ ಬಗ್ಗೆ ಚರ್ಚೆಗಳು ನಡೀತಿದೆಯಲ್ಲ.
ನೀವು ನೀವು ಮಾತಾಡಿದಷ್ಟು ಯಾರು ಮಾತಾಡ್ತೀರಿ, ಕೆಳಗಡೆ ಹೋಗ್ತೀರಿ. ಜನ ಏನು ಪ್ರಥಮದಲ್ಲಿ ಇದಿತ್ತೋ ಇದಕ್ಕೆಲ್ಲವೂ ಕೂಡ ನೀರು ಹರಿತಾ ಇದ್ದೀರಿ, ನೀವೇ ತಣ್ಣಗೆ ಮಾಡ್ತಾ ಇದ್ದೀರಿ. ಜನ ಏನು ಬಯಸಿದ್ರೋ ಅದು ನಿಮ್ಮ ತನಿಖೆ ನಿರೀಕ್ಷೆ ಮಾಡ್ತಿದ್ರು, ತನಿಖೆ ವರದಿ ಬಂದು ಮಾತಾಡಬೇಕೆ ಹೊರತು ತನಿಖೆ ವರದಿನೇ ಬರುತ್ತೆ, ತನಿಖೆಗೂ ನೀವೇ ಕೊಟ್ಟು ತನಿಖೆ ಮೇಲಿರ್ತಕ್ಕಂಥ ಸರ್ಕಾರನೇ ಈ ಬಗ್ಗೆ ಪ್ರತಿನಿತ್ಯ ಮಾತಾಡ್ತಕ್ಕಂಥ ತಪ್ಪು.
If you like this video ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.